ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ಕುಕನೂರಿನಿಂದ ಯರೇಹಂಚಿನಾಳ ಮಾರ್ಗವಾಗಿ ಗದಿಗ್ಗೆ ಸಂಜೆ ವೇಳೆಗೆ ಬಸ್ ಓಡಿಸಲು ರಾಜ್ಯ ರೈತ ಸಂಘದಿಂದ ಮನವಿ ಸಲ್ಲಿಸಲಾಗಿದೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಕುಕನೂರು ಘಟಕದ ಒಂದು ಬಸ್ ಅನ್ನ ಸಂಜೆ 7 ಗಂಟೆ ಸುಮಾರಿಗೆ ಕುಕನೂರಿನಿಂದ ಯರೇಹಂಚಿನಾಳ ಮಾರ್ಗವಾಗಿ ಗದಿಗೆ ಸಂಜೆ ವೇಳೆಗೆ ಒಂದು ಟ್ರಿಪ್ ಓಡಿಸಬೇಕು. ಮರುದಿನ ಗದಗ್ನಿಂದ ಬೆಳಿಗ್ಗೆ 7:30ಕ್ಕೆ ಚಲಾಯಿಸಿದ್ರೆ ಶಾಲಾ ಮಕ್ಕಳಿಗೆ, ಶಿಕ್ಷಕರಿಗೆ, ವ್ಯಾಪಾರಸ್ಥರಿಗೆ, ಸಾರ್ವಜನಿಕರಿಗೆ, ರೈತರಿಗೆ ಅನುಕೂಲ ಆಗುವಂತೆ ಮಾಡಬೇಕು ಅಂತ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ ಕುಕನೂರು ಪಟ್ಟಣದ ಸಾರಿಗೆ ಇಲಾಖೆ ಕಚೇರಿಯಲ್ಲಿ ಸಾರಿಗೆ ಘಟಕದ ವ್ಯವಸ್ಥಾಪಕರು ಆದ ತಿಪ್ಪೇಸ್ವಾಮಿ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ. ಮನವಿ ಪತ್ರ ಸ್ವೀಕರಿಸಿದ ವ್ಯವಸ್ಥಾಪಕರು ಆದ ತಿಪ್ಪೇಸ್ವಾಮಿ ಅವರು ನಿಮ್ಮ ಮನವಿ ಪತ್ರವನ್ನ ಮೇಲಧಿಕಾರಿಗಳಿಗೆ ಕಳಿಸಿಕೊಡುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಸಂಜೆ 6:15ಕ್ಕೆ ಕುಕನೂರಿನಿಂದ ಯರೇಹಂಚಿನಾಳ ಮಾರ್ಗವಾಗಿ ಗದಗ್ಗೆ ಹೋದ ಮೇಲೆ ರಾತ್ರಿ 8:30ರ ತನಕ ಸಾರ್ವಜನಿಕರು ಬಸ್ಸನ್ನ ಕಾಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದಕ್ಕಾಗಿ ಸಂಜೆ 7 ಗಂಟೆಗೆ ಸುಮಾರಿಗೆ ಕುಕನೂರಿನಿಂದ ಯರೇಹಂಚಿನಾಳ ಮಾರ್ಗವಾಗಿ ಗದಿಗೆ ಸಂಜೆ ವೇಳೆಗೆ ಒಂದು ಟ್ರಿಪ್ ಓಡಿಸಬೇಕು. ರಾತ್ರಿ ಗದಗ ವಸ್ತಿ ಮಾಡಿ ಈ ಬಸ್ಸನ್ನ ಮರುದಿನ ಗದಗ್ನಿಂದ ಬೆಳಿಗ್ಗೆ 7:30ಕ್ಕೆ ಚಲಾಯಿಸುವಂತೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ರೈತ ಸಂಘದ ಮುಖಂಡರು ಆದ ಅಣ್ಣಪ್ಪ ಶೇಖರಪ್ಪ ನೆರೆಗಲ್ ಮಾತನಾಡಿ ಮನವಿ ಪತ್ರ ಸಲ್ಲಿಸಿದರು.
ಈಗ ಕುಕ್ನೂರಿಂದ ಯರೇಂಚ ಮಾರ್ಗವಾಗಿ ಗದಗ್ಗೆ ಸಂಜೆ 7 ಗಂಟೆಗೆ, ಗದಗಿನಿಂದ ಮರುದಿನ ಅಲ್ಲಿ ವಸ್ತಿಯಾಗಿ ಬೆಳಗ್ಗೆ 7:30ಕ್ಕ ಈ ಬಸ್ ಒಂದು ಬಸ್ ಬಿಡ್ಬೇಕು. ಈಗ 6 ಗಂಟೆಗೆ ಆಲ್ರೆಡಿ ಈಗ 6:15ಕ್ಕೆ ಒಂದು ಬಸ್ ಐತಿ. ಆದ್ರೆ ಜನರಿಗೆ ಏನಾಗುತ್ತೆ, 8:30 ಆ ಬಸ್ ಪಾಸ್ ಆತಂದ್ರೆ 8:30 ತನಕ ಬಸ್ ಇಲ್ಲ ಜನರಿಗೆ. ಆ ಕಡೆಯಿಂದ ಗದಗಿನ ಕಡೆ ಬರಬೇಕಾದ್ರೆ ಬೆಳಿಗ್ಗೆ ಬಸ್ಸಿನ ಸೌಕರ್ಯ ಆ ಕಡೆಯಿಂದ ಕುಕ್ನೂರ್ ಕಡೆಗೆ ಬರಕೂ ಇಲ್ಲ. ಒಂದು ಟ್ರಿಪ್ ಮಾತ್ರ ಆ ಬಸ್ ಗಾಡಿಗಳನ್ನು ಒಂದು ಕುಕ್ನೂರ್ ಡಿಪೋಲಿಂದ ಒಂದು ಓಡಿಸಿದ್ರ ನಾವು ಹೆಚ್ಚಿನ ರೀತಿಯ ಸಾರ್ವಜನಿಕರಲ್ಲಿ, ಶಿಕ್ಷಕರಿಗಾಗಲಿ, ವಿದ್ಯಾರ್ಥಿಗಳಿಗಾಗಲಿ, ಮಕ್ಕಳಿಗೆ, ಎಲ್ಲ ಮಕ್ಕಳಿಗೆ, ಎಲ್ಲರಿಗೂ ಒಂದು ವ್ಯಾಪಾರಸ್ಥರಿಗಾಗಲಿ ಅನುಕೂಲತೆ ಆಗತ್ತಂತೇಳಿ ನಮ್ಮ ಏನು ಕುಕ್ನೂರ್ ವ್ಯವಸ್ಥಾಪಕರಾದ ಏನು ನಿಮ್ಮ ಹೆಸರು ಏನ್ರಿ?
ತಿಪ್ಪೇಸ್ವಾಮಿ, ತಿಪ್ಪೇಸ್ವಾಮಿ.
ತಿಪ್ಪೇಸ್ವಾಮಿ ಅವರು ನಮ್ಮ ಏನು ಮ್ಯಾನೇಜರ್, ಈ ಡಿಪೋ ಮ್ಯಾನೇಜರ್ ಅದ್ರ ಅವ್ರಿಗೆ ನಾವು ಮನವಿ ಇನ್ನ ನಾವು ಸಲ್ಸಾಕತ್ತೀವಿ. ರೈತ ಸಂಘದಲ್ಲಿಂದ ನಮ್ಮ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರ ಅಂದಪ್ಪ ಕುಳೂರು ಈ ಮನವಿ ಸಲ್ಸಾಕತ್ತೀವಿ. ನಮ್ಮ ಅವರು ಏನ ಮನವಿ ಸ್ವೀಕಾರ ಪ್ರಕಾರ ಅವ್ರು ನಮ್ಗೇನು ಉತ್ತರ ಹೇಳ್ತಾರ, ಅವ್ರು ಒಂದ್ ನಾಲ್ಕು ಮಾತು ಈ ಮೂಲಕ ಮಾತಾಡ್ಬೋದು.
ಇವ್ರು ಕೊಟ್ಟಿರುವ ಮನವಿಯನ್ನು ನಾವು ಮೇಲಾಧಿಕಾರಿಗಳಿಗೆ ಸಂಪರ್ಕಿಸಿ ಮುಂದಿನ ಕ್ರಮ ತೆಗೆದುಕೊಳ್ಳುತ್ತೇವೆ.